ಕರ್ನಾಟಕದ ಹಾವೇರಿ ಜಿಲ್ಲೆಯ ಚಿನ್ನೂರು ಬಡ್ನಿ ತಾಂಡದ ಒಬ್ಬ ಕುರಿಗಾಯಿ ಹನುಮಂತು ಲಮಾಣಿಯವರು ಬಿಗ್ ಬಾಸನ್ನು ಗೆದ್ದೇ ಬಿಟ್ಟರು, ಟ್ರೋಫಿಯನ್ನು ಎತ್ತೇ ಬಿಟ್ಟರು. ಇದನ್ನು ಪದೇ ಪದೇ ಯಾಕೆ ಹೇಳ್ತಾ ಇದ್ದೀರಿ ಅಂತೀರಾ? ಅಲ್ಲೇ ಇರುವುದು ವಿಷಯ. ಆ ಬಂಜಾರ ಸಮಾಜದಿಂದನೇ, ಒಬ್ಬ ಬಂಜಾರ ಸಮಾಜದ ಶಾಸಕರಿಂದನೇ ಹನುಮಂತು ಲಮಾಣಿಯವರಿಗೆ ಈಗ ಅವಮಾನ ಆಗಿದೆಯಾ ಅನ್ನುವಂಥ ಒಂದು ಮಾತಿಗೆ ಹೌದು ಅನ್ನುತ್ತಾ ಅದರ ಬಗ್ಗೆ ವಿವರಣೆಯನ್ನು ಕೊಡ್ತಾ ಇದ್ದೀನಿ, ಎಲ್ಲಿ ಏನಾಯಿತಂತ. ಅದಕ್ಕೂ ಮುಂಚೆ ದಯವಿಟ್ಟು ಎಲ್ಲರೂ ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಒತ್ಕೊಂಡು ನನ್ನ ಎಲ್ಲ ವೀಡಿಯೋಗಳನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಬನ್ನಿ, ಏನಾಗಿದೆ ಅಂತ ನೋಡೋಣ. ಏನು ಬೀದರ ಜಿಲ್ಲೆಯ ಔರಾದ್ ತಾಲೂಕಿನಲ್ಲಿ ಗಂಸಾಬಾಯಿ ತಾಂಡ ಅನ್ನುವಂಥ ಒಂದು ತಾಂಡ ಇರುತ್ತೆ. ಅದು ಮಾಜಿ ಸಚಿವರು ಹಾಗೂ ಪ್ರಸ್ತುತ ಶಾಸಕರು ಆಗಿರುವಂತಹ ಪ್ರಭು ಚವ್ಹಾಣ್ ಅವರ ತವರೂರು ಕೂಡ ಆಗಿದೆ, ಹುಟ್ಟೂರು. ಹಾಗಾಗಿ ಅಲ್ಲಿ ತಾಯಿ ಮಾತಾ ಜಗದಂಬೆಯ ಜಾತ್ರಾ ಮಹೋತ್ಸವ ನಡೆದಿರುತ್ತೆ. ಅದರ ನಿಮಿತ್ತ ರಸಮಂಜರಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿರುತ್ತೆ. ಅದಕ್ಕೆ ಹನುಮಂತು ಲಮಾಣಿಯವರನ್ನು ಆಹ್ವಾನ ನೀಡಲಾಗಿರುತ್ತೆ. ಹಾಗೂ ಅವರು ಕೂಡ ಏನು ಆ ಕಾರ್ಯಕ್ರಮದ ನಿಮಿತ್ತ ನಡೆಯುವಂತಹ ಒಂದು ಸಭೆಯಲ್ಲಿ ಒಂದು ಏನು ಸ್ಟೇಜ್ ಮೇಲೆ ಕೂತಿರ್ತಾರೆ. ಗಣ್ಯಾತಿ ಗಣ್ಯ ವ್ಯಕ್ತಿಗಳು, ಸ್ವಾಮೀಜಿಗಳು, ಬಾಬು ಸಿಂಗ್ ಮಹಾರಾಜ್ ಸ್ವಾಮೀಜಿಗಳು ಹಾಗೂ ಹಲವಾರು ಸ್ವಾಮೀಜಿಗಳು ಸ್ಟೇಜ್ನ ಮುಖ್ಯ ಭಾಗದಲ್ಲಿ ಕೂತಿರ್ತಾರೆ. ಆದರೆ ಹನುಮಂತು ಲಮಾಣಿಯವರು ಎಲ್ಲೋ ಒಂದು ಕಡೆ ಮೂಲೆಯಲ್ಲೇ ಕೂಡಿಸಿರ್ತಾರೆ. ನೋಡಿ, ಇಡೀ ಕರ್ನಾಟಕದ ಬಂಜಾರ ಸಮಾಜದ ಮಾನ ಮರ್ಯಾದೆಯನ್ನು ಎತ್ತಿ ಹಿಡಿದಂತಹ, ಇಡೀ ಭಾರತಕ್ಕೆ ಹೆಸರು ತಂದು ಕೊಟ್ಟಂತಹ ವ್ಯಕ್ತಿ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಕೂತಿದ್ದಾರೆ ನೋಡಿ. ಈ ಮಾರ್ಕ್ ತೋರಿಸ್ತಾ ಇದ್ದೀನಲ್ಲ ಅಲ್ಲಿ. ಈ ರೀತಿ ಈ ಮುಖಾಂತರ ಹನುಮಂತು ಲಮಾಣಿಯವರಿಗೆ ಈ ಅಲ್ಲಿನ ಔರಾದ್ ಶಾಸಕರು ಅವಮಾನ ಮಾಡಿದ್ದಾರಾ ಅನ್ನುವಂಥ ಪ್ರಶ್ನೆ ಖಂಡಿತ ಜನರಲ್ಲಿ, ಆ ಹನುಮಂತು ಲಮಾಣಿಯವರ ಅಭಿಮಾನಿಗಳಲ್ಲಿ ಬರ್ತಾ ಇದೆ ವೀಕ್ಷಕರೇ. ಹೌದು, ಯಾಕಂದರೆ ಇಡೀ ರಾಜ್ಯದಲ್ಲೇ ಬಂಜಾರ ಸಮಾಜದ ಹೆಸರನ್ನು ತಂದಂಥ ವ್ಯಕ್ತಿಗೆ ಒಂದು ಸಮಾಜದ ಕಾರ್ಯಕ್ರಮದಲ್ಲಿ ಸೆಂಟರ್ ಕೇಂದ್ರ ಬಿಂದು ಅವರೇ ಆಗಿರ್ತಾರೆ. ಅಂಥದ್ರಲ್ಲಿ ಕಡೆಗಣನೆ ಮಾಡಿ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಬಿಸಾಕಿ ಕೂಡಿಸಿರ್ತಾರಲ್ಲ, ಇದು ಅವರಿಗೆ ಮಾಡಿದ ಅವಮಾನ ಅಲ್ವಾ? ನೋಡಿ, ಎಲ್ಲಿ ಕೂತಿದ್ದಾರೆ, ಯಾರ್ಯಾರು ಎಲ್ಲಿದ್ದಾರೆ. ಇಲ್ಲಿ ಎಡಗಡೆ ಶಾಸಕರು ಮಾತಾಡ್ತಾ ಇದ್ದಾರೆ, ಕೊನೆಯಲ್ಲಿ ಹನುಮಂತು ಲಮಾಣಿಯವರಿದ್ದಾರೆ, ನಡುವೆ ಎಲ್ಲ ಅದು ಹನುಮಂತು ಲಮಾಣಿಯವ್ರ ಮುಂದೆ ಬೇರೆ ಯಾರೋ ಇದ್ದಾರೆ, ಅದರ ನಡುವೆ ಗಣ್ಯಾತಿ ಗಣ್ಯ ವ್ಯಕ್ತಿಗಳಿದ್ದಾರೆ. ಕಿಚ್ಚ ಸುದೀಪ್ ಅವರ ಮಾರ್ಗದರ್ಶನದಲ್ಲಿ ಬಿಗ್ ಬಾಸ್ ಗೆದ್ದಂತಹ ಹನುಮಂತು ಲಮಾಣಿ, ಕಿಚ್ಚ ಸುದೀಪ್ ಅವರ ಹೃದಯವನ್ನು ಗೆದ್ದಂತಹ ಹನುಮಂತು ಲಮಾಣಿ, ಸರಿಗಮಪ ಖ್ಯಾತಿಯ ಹನುಮಂತು ಲಮಾಣಿಯವರು ಈ ಬಂಜಾರ ಸಮಾಜದ ಮನಸ್ಸನ್ನು ಗೆಲ್ಲಿಲ್ವಾ? ಈ ಶಾಸಕರ ಮನಸ್ಸನ್ನು ಗೆಲ್ಲಿಲ್ವಾ? ಈ ಸ್ವಾಮೀಜಿಗಳ ಮನಸ್ಸನ್ನು ಗೆದ್ದಿಲ್ವಾ? ಹಾಗಾದರೆ ಯಾಕೆ ಅವರನ್ನು ಕಡೆಗಣನೆ ಮಾಡಿ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಕೂಡಿಸಿದ್ದಾರೆ? ಯಾಕೆ ಈ ಸಭೆಯ ಅಧ್ಯಕ್ಷತೆ ವಹಿಸಿದವರ ಪಕ್ಕದಲ್ಲಿ ಅಥವಾ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದವರ ಪಕ್ಕದಲ್ಲಿ ಕೂಡೋಕೆ ಅವನಿಗೆ ಯೋಗ್ಯತೆ ಅಲ್ವಾ ಹನುಮಂತು ಲಮಾಣಿಗೆ? ಹಾಗಾದರೆ ಈ ಸ್ವಾಮೀಜಿಗಳ ಹಾಗೂ ಶಾಸಕರ ಅವರಕ್ಕಿಂತನೂ ಕಡಿಮೆ ಹಂತದ ಮನುಷ್ಯನ ಈ ಹನುಮಂತ ಲಮಾಣಿ?
ಹಾಗೆ ನೋಡಿದರೆ ಹನುಮಂತು ಲಮಾಣಿಯವರ ವ್ಯಕ್ತಿತ್ವಕ್ಕೆ ಇಡೀ ಕರ್ನಾಟಕ, ಇಡೀ ಭಾರತವೇ ಫಿದಾ ಆಗಿ ಹೋಗಿರೋ ಈ ಸಂದರ್ಭದಲ್ಲಿ ಇವರೆಲ್ಲ ಸೇರಿ ಹನುಮಂತು ಲಮಾಣಿಯವರನ್ನ ಎಲ್ಲೋ ತಳ್ಳಿ ಕೂಡಿಸ್ಬಿಟ್ಟು ಅವಮಾನ ಮಾಡಿದಾರ ಅಂತಲೇ ಹೇಳ್ಬೋದು ವೀಕ್ಷಕರೇ. ಯಾಕಂದರೆ ಇದು ಸಾಮಾನ್ಯ ವಿಷಯವಲ್ಲ, ಕಾಣೋಕೆ ಸಾಮಾನ್ಯ ಕಾಣಿಸ್ತಾ ಇದೆ, ಆದರೆ ಅಷ್ಟು ಸಾಮಾನ್ಯ ವಿಷಯವಲ್ಲ. ಹಾಗೆ ನೋಡಿದರೆ ಈ ಬಂಜಾರ ಸಮಾಜದ ಯಾವೊಬ್ಬ ಸ್ವಾಮೀಜಿಗಳಾಗಲಿ, ಯಾವೊಬ್ಬ ಮುಖಂಡರಾಗಲಿ, ಯಾವೊಬ್ಬ ಶಾಸಕ ಮಂತ್ರಿಗಳಾಗಲಿ ಇದುವರೆಗೆ ಏನು ಏನು ಬಂಜಾರ ಸಮಾಜದ ಸಂಸ್ಕೃತಿಯಲ್ಲಿ ಕಳಂಕನ್ನು ತಂದಿರುವಂತಹ ಈ ಕುಡಿತದ ಚಟವನ್ನು ಯಾರಿಂದನೂ ಬಿಡಿಸೋಕ್ಕಾಗಿಲ್ಲ. ಆದರೆ ಹನುಮಂತು ಲಮಾಣಿಯವರು ಅದನ್ನು ಬಿಡಿಸೋಕ್ಕೆ ಸಾಧ್ಯ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಒಬ್ಬ ಕುಡುಕ ಒಂದು ಬಾಟ್ಲಿ ಸಾರಾಯಿ ಸಿಗಲಿಲ್ಲ ಅಂತೇಳಿ ಏನು ಅಳೋದನ್ನು ಬಿಟ್ಟು ಅವನ ಹಾಡನ್ನು ಕೇಳಿದ್ರೆ ಜೀವನದಲ್ಲೇ ಒಂದು ಸಾರಾಯಿ ಬಾಟ್ಲಿನೂ ಬೇಡ ಅಂಥೇಳಿ ಕುಡಿಯೋದನ್ನೇ ಬಿಟ್ಬಿಡ್ತಾನೆ ಹನುಮಂತು ಲಮಾಣಿಯವನ ಹೆಸರ ಮೇಲೆ. ಯಾಕಂದರೆ ಹನುಮಂತು ಲಮಾಣಿಯವರ ಹಾಡಿನಲ್ಲಿ, ಆ ಕಂಠದಲ್ಲಿ ಆ ಸಿಹಿ ಇದೆ. ಆ ಸಿಹಿಕ್ಕಿಂತ ಬೇರೆ ಏನು ಬೇಕ್ರಿ ಒಬ್ಬ ಮನುಷ್ಯನಿಗೆ? ಇದು ಹನುಮಂತು ಲಮಾಣಿಯವರಿಗೆ ಇರುವ ತಾಕತ್ತು. ಆದರೆ ಬೇರೆ ಯಾರಿಗೂ ಈ ತಾಕತ್ತಿಲ್ಲ. ಯಾಕಂದರೆ ಆ ಹಾಡಿನಲ್ಲಿ, ಆ ಸಂಗೀತದಲ್ಲಿ ಆ ತಾಕತ್ತಿದೆ ಅನ್ನುವಂಥ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ಹಾಗಂತ ನಾನು ಯಾವ ಸ್ವಾಮೀಜಿಗಳಿಗಾಗಲಿ, ಯಾವುದೇ ಶಾಸಕ, ಯಾವ ಮುಖಂಡರಿಗಾಗಲಿ ನಾನು ಅವಮಾನ ಮಾಡ್ತಾ ಇಲ್ಲ. ಇದ್ದ ಪ್ರಸ್ತುತ ಮಾತನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಆ ರೀತಿಯಿಂದ ನೀವೇ ವಿಚಾರ ಮಾಡಿ, ಇದು ಸುಳ್ಳು ನಿಜವ. ಒಬ್ಬ ಸಂಗೀತಗಾರನಿಗೆ, ಒಬ್ಬ ಸಂಗೀತಕ್ಕೆ ಇರುವಂಥ ಶಕ್ತಿ ಬೇರೆ ಯಾವುದೇ ರಾಜಕಾರಣಿಗೆ, ಸ್ವಾಮೀಜಿಗಳಿಗೆ ಯಾವುದೇ ಇದಕ್ಕೆ ಇದೆಯಾ? ನೀವೇ ವಿಚಾರ ಮಾಡಿ. ಆ ಉದ್ದೇಶಕ್ಕೆ ನಾನು ಈ ಮಾತು ಹೇಳಿದ್ದೀನಿ ವೀಕ್ಷಕರೇ. ಹಾಗೆ ನೋಡಿದರೆ ಮತ್ತೆ ಆ ಸಭೆಯಲ್ಲಿ ಬಾಬು ಸಿಂಗ್ ಮಹಾರಾಜರವರಿಂದ ಈ ಏನು ನಮ್ಮ ಹನುಮಂತು ಲಮಾಣಿಯವರು ಸನ್ಮಾನವನ್ನು ಸ್ವೀಕರಿಸ್ತಾರೆ, ಅವರಿಂದ ಆಶೀರ್ವಾದವನ್ನು ಸ್ವೀಕರಿಸ್ತಾರೆ. ಇದು ಅವನಿಗೆ ಸಿಕ್ಕಂಥ ಒಂದು ಉಡುಗೊರೆ ಅಂತಲೇ ಹೇಳ್ಬೋದು. ಯಾಕಂದರೆ ಫಸ್ಟಿಗೆ ಅವಮಾನ ಮಾಡಿ ಎಲ್ಲ ಸಭೆ ಮುಗಿದ ನಂತರ ಇದು ಸನ್ಮಾನ ಮಾಡೋದು ದೊಡ್ಡ ವಿಷಯವಲ್ಲ. ಅದಕ್ಕೆ ಮುಂಚೆನೇ ವಿಚಾರ ಮಾಡಬೇಕಾಗಿತ್ತು. ಕೇಂದ್ರ ಸ್ಥಾನನೇ, ಕೇಂದ್ರ ಬಿಂದುನೇ ಹನುಮಂತು ಲಮಾಣಿಯವರು. ಎಲ್ಲೇ ಹೋಗ್ರಿ ನೀವು ಇವತ್ತು, ಇಡೀ ಕರ್ನಾಟಕನೇ ಅವನು ಕೆಳಗೆ ಕೂಡ್ತೀನಂದರೆ ಕೆಳಗೆ ಕೂಡೋಕೆ ಬಿಡಲ್ಲ, ಅವನಿಗೆ ಚೇರ್ ಮೇಲೆ ಕೂಡಿಸ್ತಾರೆ. ನಡ್ಕೊಂಡು ಮನೆಗೆ ಹೋಗ್ತೀನಿ ಬಿಡಿ ಅಂದರೆ ಬಿಡಲ್ಲ, ಅವನ್ನ ಕಾರ್ನಲ್ಲಿ ಹತ್ಸ್ಕೊಂಡು ಹೋಗೋ ಮೆರವಣಿಗೆ ಮಾಡಿ ತಲೆ ಮೇಲೆ ಹೊತ್ಕೊಂಡು ಹೋಗಿ ಮನೆಗೆ ಬಿಡ್ತಾರೆ. ಅದು ಅವನ ವ್ಯಕ್ತಿತ್ವ, ಅವನ ಜನಪ್ರಿಯತೆ. ಎಲ್ಲಾದರೂ ಕೂತ್ಕೊಂಡು ಹೋಗ್ತೀನಿ ಬಿಡಿ ಅಂದರೆ ಯಾರೂ ಬಿಡ್ತಾ ಇಲ್ಲ. ಅವನಿಗೆ ಕೇಂದ್ರ ಸ್ಥಾನದಲ್ಲಿ, ಸೆಂಟ್ರ್ ಯಾವುದೇ ಸ್ಟೇಜಿನ ಸೆಂಟ್ರ್ ಸ್ಥಾನದಲ್ಲಿ ಅಧ್ಯಕ್ಷ, ಅವನೇ ಅಧ್ಯಕ್ಷ, ಅವನೇ ಮುಖ್ಯ ಅತಿಥಿ ಅನ್ನೋ ರೀತಿಯಲ್ಲಿ ಅವನ್ನ ಟ್ರೀಟ್ ಮಾಡಿ ಅವನಿಗೆ ಕೂರಿಸಿ ಮರ್ಯಾದೆ ಕೊಟ್ಟು ಕಳಿಸ್ತಾರೆ. ಇದು ಅವನ ಮರ್ಯಾದೆ. ಆದರೆ ಒಂದು ಬಂಜಾರ ಸಮಾಜವೇ ಒಂದು ಅವನಿಗೆ ಎಲ್ಲೋ ಒಂದು ಕಡೆ ಗೊತ್ತಿಲ್ಲದಂಗೆಯೋ ಅಥವಾ ಗೊತ್ತಿದ್ದು ಒಂದು ಕಡೆ ಕಡೆಗಣನೆ ಮಾಡಿ ಎಲ್ಲೋ ಮೂಲೆಯಲ್ಲಿ ಕೂಡಿಸಿ ಅವನಿಗೆ ಅವಮಾನ ಮಾಡಿ ಅವನ ಕಲಾ ಪ್ರತಿಭೆಗೆ, ಒಬ್ಬ ಜನಪ್ರಿಯ ಕಲಾವಿದನಿಗೆ, ಒಬ್ಬ ಜನಪ್ರಿಯ ಮಧುರ ಕಂಠದ ಚಿನ್ನದ ಸ್ವರದ ಹಾಡುಗಾರನಿಗೆ ಎಲ್ಲೋ ಒಂದು ಕಡೆ ಗೊತ್ತಿದ್ದು ಗೊತ್ತಿಲ್ಲದೆಯೋ ಅವಮಾನ ಮಾಡಿಬಿಟ್ಟಿದೆ. ಈ ರೀತಿ ಮುಂದೆ ಯಾವುದೇ ಸಭೆ ಸಮಾರಂಭಗಳಲ್ಲಿ ಅವನಿಗೆ ಅವಮಾನ ಆಗಬಾರ್ದು ಅನ್ನುವಂಥ ಉದ್ದೇಶದಲ್ಲಿ ಈ ವಿಡಿಯೋ ಮಾಡಿದ್ದೀನಿ. ಒಬ್ಬ ಹನುಮಂತು ಲಮಾಣಿಯವರ ಅಭಿಮಾನಿಯಾಗಿ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ.
ದಯವಿಟ್ಟು ಹನುಮಂತು ಲಮಾಣಿಯವರಿಗೆ ಯಾರು ಯಾವುದೇ ಸಭೆ ಸಮಾರಂಭಕ್ಕೆ ಕರೆದನು ಮೊದಲು ಅವನಿಗೆ ಗೌರವ ಕೊಟ್ಟು, ಏನು ಸ್ಟೇಜ್ ಫಂಕ್ಷನ್ ಇದ್ದರೆ ಸ್ಟೇಜಿನ ಕೇಂದ್ರ ಸ್ಥಾನದಲ್ಲಿ ಕೂಡಿಸಿ ಅವನಿಗೆ ಮರ್ಯಾದೆ ಕೊಟ್ಟು ಅವನಿಗೆ ಗೌರವ ಕೊಡಬೇಕಂತೇಳಿ ಕೇಳ್ಕೊಳ್ತಾ ಈ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗೆ ಏನು ಅನಿಸುತ್ತೆ ಅನ್ನುವಂಥದ್ದನ್ನು ಕಾಮೆಂಟ್ ಮಾಡಿ. ಹಾಗೂ ಮೊದಲನೇ ಬಾರಿ ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದಾರೋ ದಯವಿಟ್ಟು ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರು ಸಬ್ಸ್ಕ್ರೈಬ್ ಇದ್ದೀರೋ ಡೈರೆಕ್ಟು ಇದನ್ನು ಶೇರ್ ಮಾಡಿ, ಫ್ರೆಂಡ್ಸ್ಗಳಿಗೆ, ಗ್ರೂಪ್ಗಳಿಗೆ ಶೇರ್ ಮಾಡಿ, ನನ್ನ ಬೆಳೆಯೋಕ್ಕೆ ಸಹಕಾರ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರಗಳು.